ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಬಿಜಾಪುರದಲ್ಲಿ ಉತ್ತರ ಪ್ರಾಂತದ ಸಮಾವೇಶವನ್ನು, ಪ್ರಾಂತ ಸಮ್ಮೇಳನವನ್ನು ಎರಡು ದಿನಗಳ ಮಟ್ಟಿಗೆ ಹದಿನಾರು ಮತ್ತು ಹದಿನೇಳನೇ ತಾರೀಕಿಗೆ ಬಿಜಾಪುರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರಾಂತ ಸಮ್ಮೇಳನದಲ್ಲಿ ಉತ್ತರ ಮತ್ತು ದಕ್ಷಿಣ ಕರ್ನಾಟಕದಿಂದ ಎಲ್ಲ ಜಿಲ್ಲೆಗಳಿಂದ ರೈತರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಅದರಲ್ಲೂ ಉತ್ತರ ಪ್ರಾಂತದ ಸಮಾವೇಶಕ್ಕೆ ನಮ್ಮ ಉತ್ತರ ಕರ್ನಾಟಕದಿಂದ ಆಯ್ದ ಹದಿನೈದು ಜಿಲ್ಲೆಗಳ ಎಲ್ಲ ಪ್ರತಿನಿಧಿಗಳು, ರೈತರು ಈ ಸಮಾವೇಶದಲ್ಲಿ ಭಾಗವಹಿಸಿದ್ದರು. ಈ ಒಂದು ಶೋಭಾಯಾತ್ರೆಯಲ್ಲಿ ಸುಮಾರು ಸಾವಿರದಿಂದ ಸಾವಿರದ ಐದುನೂರು ಜನ ರೈತರು ಪಾಲ್ಗೊಂಡು ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ದವರೆಗೆ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಅಂಬೇಡ್ಕರ್ ಸರ್ಕಲ್ದಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡು ರೈತರಿಗೆ ರೈತರ ಬಗ್ಗೆ ಚಿಂತನೆಯನ್ನು ಮಾಡಲಾಯಿತು. ಆ ಒಂದು ಸಭೆಯಲ್ಲಿ ಈ ಆಲಮಟ್ಟಿ ಐದುನೂರ ಇಪ್ಪತ್ತ್ನಾಲ್ಕಕ್ಕೆ ನೀರನ್ನು ನಿಲ್ಲಿಸಬೇಕು, ನಂತರ ಯಾರು ನೊಂದಿತ ಬಾಧಿತ ರೈತರಿಗೆ ಪರಿಹಾರವನ್ನು ಅತಿ ಶೀಘ್ರದಲ್ಲಿ ಕಲ್ಪಿಸಿಕೊಡಬೇಕಂತೇಳಿ ವಿನಂತಿಯನ್ನು ಮಾಡಿಕೊಳ್ಳಲಾಯಿತು. ಅದರಂತೆ ಈ ಡೋನಿ ಮತ್ತು ಬೆನ್ನಿಹಳ್ಳ ಎರಡೂ ಹೂಳು ಎತ್ತಬೇಕು ಮತ್ತು ಅಲ್ಲಿ ಏನು ಭೂಮಿ ಸವಕಳಿಯಾಗಿ ಹೋಗ್ತಾ ಇದೆ, ಲಕ್ಷಾಂತರ ಭೂಮಿ ಹಾಳಾಗಿ ಹೋಗ್ತಾ ಇದೆ, ಅದನ್ನು ಸರ್ಕಾರದವರು ಹೂಳು ಎತ್ತಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಅದೊಂದು ಚಿಂತನೆ ಆಯಿತು. ಮತ್ತು ಇನ್ನೊಂದು, ಈ ಏನು ಈಗಾಗಲೇ ತಮಗೆಲ್ರಿಗೂ ಗೊತ್ತಿದ್ದ ಹಾಗೆ ವಕ್ಫದಿಂದ ಏನು ರೈತರು ಮಠಮಾನ್ಯಗಳು ಏನು ಬಾಧಿತರಾಗಿದ್ದಾವೆ, ಆ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕರಲ್ಲಿ ಏನು ಒಂದು ವಿಟೋ ಪವರ್ ಕೊಟ್ಟಿದ್ದಾರೆ ವಕ್ಫ್ ಬೋರ್ಡ್ಗೆ, ಆ ಒಂದು ನೋಟಿಫಿಕೇಷನನ್ನು ರದ್ದು ಮಾಡಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದೀವಿ. ಈ ಕರ್ನಾಟಕ ಸರ್ಕಾರದವರು ಆ ವಕ್ಫ್ ನೋಟಿಫಿಕೇಷನ್ ಏನು ಮಾಡಿದ್ದಾರೆ, ದೆಹಲಿ ಅದು ಕೇಂದ್ರ ಸರ್ಕಾರದ ಮಾಡಿದ್ದು, ಅದಕ್ಕೆ ಇದು ಸರಿ ಇಲ್ಲ ಅಂತೇಳಿ ಕರ್ನಾಟಕ ಸರ್ಕಾರದವರು ವಕ್ಫ್ ಕಾಯ್ದೆಯನ್ನು ತೆಗೆದು ಹಾಕಬೇಕಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ಕೊಂಡಿವಿ. ಅದರಂತೆ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಈ ಒಂದು ಕಾಯ್ದೆಯನ್ನು ತೆಗೆದು ಹಾಕಬೇಕಂತೇಳಿ ಮತ್ತೊಂದು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಈ ಕಬ್ಬಿನ ಗಾಡಿಗಳಿಗೆ ಟೋಲ್ ಸಂಗ್ರಹ ಮಾಡ್ತಾ ಇದ್ದಾರೆ. ಇದೊಂದು ದುರದೃಷ್ಟಕರ. ಯಾಕಂದ್ರೆ ಅದೇನು ಕಮರ್ಷಿಯಲ್ ಇದು ಅಲ್ಲ. ರೈತರು ಮೊದಲೇ ಕಬ್ಬು ಹೋಗ್ತಾ ಇಲ್ಲ, ಇಳುವರಿ ಬರ್ತಾ ಇಲ್ಲ, ಸರಿಯಾಗಿ ಮಳೆ ಇಲ್ಲ, ಬೆಳೆ ಇಲ್ಲ. ಇಷ್ಟು ರಾತ್ರಿ ಹಗಲು ಬಡದಾಡಿ ಕಬ್ಬು ಬೆಳೀತಾ ಇದ್ದಾರೆ ರೈತರು. ಆ ಇದಕ್ಕೆ ಒಂದು ಟೋಲ್ ಸಂಗ್ರಹ ಮಾಡ್ತಾ ಇದ್ದಾರೆ. ಅದನ್ನು ರದ್ದತಿ ಮಾಡ್ಬೇಕಂತ ಹೇಳಿನೂ ನಾವು ಸರ್ಕಾರವನ್ನು ಒತ್ತಾಯ ಮಾಡಿ.
ಮಾಧ್ಯಮದ ಮುಖಾಂತರ ಹೋರಾಟವನ್ನು ಮಾಡಿ ರೈತರಿಗೆ ನ್ಯಾಯ ಕೊಡಿಸುವಂತಹ ಒಂದು ಯಾವುದಾದ್ರೂ ರಾಜ್ಯದಲ್ಲಿ ಸಂಘ ಇದ್ದರೆ ಅದು ಭಾರತೀಯ ಕಿಸಾನ್ ಸಂಘ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲ್ಲ ಮಾಧ್ಯಮ ಮಿತ್ರರೇ, ಈ ಸಂಘ ಹೇಗಿದೆ ಅಂದರೆ ಬೇರೆ ಒಂದು ಗ್ರಾಮ ಪಂಚಾಯತ್ ಸದಸ್ಯ ಚುನಾವಣೆ ಆಗಬೇಕಾದ್ರೆ ಎಷ್ಟೋ ಕೊಲೆಗಳಾಗ್ತಾ ಇದ್ದಾವೆ, ಆಮೇಲೆ ಆಸ್ತಿ ಮಾರಾಟ ಮಾಡಿ ಸದಸ್ಯರಾಗ್ತಾರೆ. ಇದು ಹಾಗಿಲ್ಲ, ಹತ್ತು ಪೈಸೆ ಖರ್ಚಿಲ್ದೇನೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಇದು ಚುನಾಯಿತ ಪ್ರತಿನಿಧಿಗಳಾಗ್ತಾ ಇದ್ದಾರೆ ಅಂದರೆ ಇದು ಬಹಳ ಆನಂದ ಆನಂದ ಆಗ್ತದೆ. ಇವತ್ತೇ ಎರಡು ಗಂಟೆಗಳ ಹಿಂದೆ ಇದು ಚುನಾಯಿತ ಆ ಪ್ರತಿನಿಧಿಗಳು ಮತ್ತೆ ಆಯ್ಕೆ ಆದರು.
ಸರ್, ಈಗ ಇವ- ಇವತ್ತು ಚುನಾಯಿತ ಪ್ರತಿನಿಧಿಗಳು ಆಯ್ಕೆ ಆದವರು ಹೆಸರು ಹೇಳ್ರಲ್ಲ, ಪುನರ್ ಆಯ್ಕೆ ಆದವರು.
ಭೀಮಸೇನ್ ಕೋಕ್ರೆ ಅನ್ನುವಂಥವ್ರು ಹಿಂದೆ ಮೂರು ವರ್ಷ ಅವಧಿಯೊಳಗೆ ಅವರ ಕಾರ್ಯಚಟುವಟಿಕೆ ನೋಡಿ ಎಲ್ಲರೂ ನಾವು ಒಕ್ಕೊರಲಿಂದ ಕೈಯನ್ನು ಎತ್ತಿ ಅವರೇ ಇರಲಿ, ಮುಂದಿನ ಮುಂದಿನ ಮೂರು ಮೂರು ವರ್ಷಕ್ಕೆ ಅವರೇ ಇರಲಿ, ನಮ್ಮ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಅವ್ರು ಬಹಳ ನಿಷ್ಠಾವಂತರದಾರ ಅಂತೇಳಿ ಎಲ್ಲರೂ ಪ್ರೀತಿಯಿಂದ ಕೈ ಎತ್ತಿ ಅವರಿಗೆ ಅಧ್ಯಕ್ಷರನ್ನು ಮಾಡಿ ಬಹುಮತದಿಂದ, ಇದು ಮಹತ್ವದ್ದು. ಅದೇ ತೆರನಾಗಿ ಪ್ರಧಾನ ಕಾರ್ಯದರ್ಶಿಗಳು ಹೀಗೆ ಎಲ್ಲ ಒಂದು ರಾಜ್ಯ ಮಟ್ಟದ ಸಮಿತಿಯನ್ನು ಮಾಡಿಕೊಳ್ಳಿಕ್ಕೆ ಅವರಿಗೆ ಎಲ್ಲ ನಾವು ಸಹಮತ ಕೊಟ್ಟಿದ್ದೇವೆ. ಹೀಗಾಗಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಹಾಗೆ ಇದೆ, ತಾಲೂಕು ಮಟ್ಟದಲ್ಲೂ ಕೂಡ ಹಾಗೆ ಇದೆ ಅನ್ನುವಂತಹದ್ದನ್ನು ಇದು ನಿಸ್ವಾರ್ಥ ಸೇವೆ ಅನ್ನೋದಕ್ಕೆ ಇದಕ್ಕೆ ಎರಡು ಮಾತಿಲ್ಲ, ಬೇರೆ ಎರಡು ಮುಖಾನೂ ಇಲ್ಲ ಅನ್ನೋದನ್ನು ನಾನು ಖಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತಾನೆ. ಬ ಹೇಳಿದ್ದಾರೆ ಈಗಾಗಲೇ, ಅದು ಹೇಳೋದು ಬಿಟ್ಟು ಯಾಕೆ ಹೇಳಬೇಕು ಅಂತಂದರೆ ಇದು ವ್ಯವಸ್ಥೆ ಏನಿದೆ, ಸಂಘಟನೆ ವ್ಯವಸ್ಥೆ ಏನಿದೆ ಅದು ನಾವು ನೀವು ಮನಗಡಬೇಕು ಅನ್ನುವಂತಹದ್ದನ್ನು ಈ ಈ ಈ ತಮ್ಮ ಬೆಂಬಲ ಯಾವತ್ತಿದ್ರೆ ಈ ಸಂಘಟನೆಗೆ ಅಥವಾ ರೈತ ಕುಲಕ್ಕೆ, ರೈತ ಒಕ್ಕದಿದ್ದರೆ ಬಿಕ್ಕುವುದು ಜಗ ಅನ್ನುವಂಥದ್ದನ್ನು ರೈತ ಪ್ರೀತಿಯಿಂದ ಬೆಳೆಯನ್ನು ಬಹುಮುತಾಯಿಗೆ ಪ್ರೀತಿ ಮಾಡಿ ಬೆಳೆ ಬೆಳೆದದ್ದನ್ನು ನಾವು ನೀವೆಲ್ಲ ತಿಂದು ಇವತ್ತು ಶಕ್ತಿವಂತರಿಗೆ ಮಾತಾಡ್ತೀವಿ. ಆ ಒಂದು ಕಾಳು ಬೆಳೆದಿದ್ರೆ ನೋಡ್ರಿ ಹೇಗದ ಭಗವಂತನ ಲೀಲೆ, ಒಂದು ಕಾಳು ಜೋಳ ಹಾಕಿದ್ರೆ ಅದಕ್ಕೆ ಸಾವಿರ ಕಾಳು ಕೊಡುವಂಥ ಶಕ್ತಿ ಭಗವಂತನಿಗದ. ನಾವು ಭಗವಂತನ ಯಾರೇ ನೆನೆಸ್ತೀವೇನು? ಇವತ್ತು ಯಾರೇ ನೂರು ರೂಪಾಯಿ ಕೊಟ್ಟು ಅವನಿಗೆ ಭಾಳ ಕೈ ಮುಂದೆ ನೆನೆಸ್ತೀವಿ? ಇಲ್ಲ, ನಾವು ಭೂತಾಯಿ ನೆನೆಸ್ಬೇಕು, ಜನ್ಮ ಕೊಟ್ಟಂಥ ತಂದೆ ತಾಯಿ ನೆನೆಸ್ಬೇಕು, ಅವರೇ ಮೊದಲು ದೇವರು ಅನ್ನುವಂಥದ್ದನ್ನು ನೆನಪಿಸ್ಕೊಂಡು ಇದು ಆ ನಿಟ್ಟಿನೊಳಗೆ ಅದ ಅನ್ನುವಂಥದ್ದು ತತ್ವ ಆದರ್ಶಗಳ ಮೇಲಿದೆ ಭಾರತೀಯ ಕಿಸಾನ್ ಸಂಘ ಅಂತ ಹೇಳ್ಕೊಂಡು ಭಾಳ ಮಾತಾಡೋದು ಬೇಡ, ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ.
ಸರ್, ಹೆಸರು ಹೇಳ್ರಿ.
ರವೀಂದ್ರನಾಥ್ ಮೇಡೆಗಾರ್, ವಿಜಯಪುರ ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ.